ಹಾಯ್ ಫ್ರೆಂಡ್ಸ್, ರುಚಿಯಾಗಿ ಆರೋಗ್ಯಕ್ಕೆ ಒಳ್ಳೆಯದಾಗಿರೋ ಅಂಥ ಒಂದು ಬಾದಾಮಿ ಹಾಲು ರೆಡಿ ಮಾಡೋಣ. ಈ ವಿಡಿಯೋ ನೋಡ್ತಿರೋರು ಪ್ಲೀಸ್ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಬಾದಾಮಿ ನೆನೆಸಿಟ್ಕೊಂಡಿದ್ದೀನಿ. ಬಾದಾಮಿ ಮೇಲಿರೋಂಥ ಎಲ್ಲ ಚಿಪ್ಪೆ ತಗೊಳ್ಳೋಣ. ಇಲ್ಲಿ 4ರಿಂದ 5 ಗೋಡಂಬಿ ಸಹ ಹಾಕ್ತಾಯಿದ್ದೀನಿ. ಗೋಡಂಬಿ ನೆನೆಸಿ ಹಾಕೋದ್ರಿಂದ ಹಾಲು ತಿಕ್ನೆಸ್ ಚೆನ್ನಾಗಿ ಬರುತ್ತೆ. ಒಂದು ಮಿಕ್ಸಿ ಜಾರ್ಗೆ ಗೋಡಂಬಿ, ಬಾದಾಮಿ, ಒಂದು ಏಲಕ್ಕಿ, ಒಂದೆರಡು ಸ್ಪೂನು ಹಾಲು ಸೇರಿಸ್ಕೊಂಡು ರುಬ್ಕೊಳ್ಳೋಣ. ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳೋಣ. ಒಂದು ಪಾತ್ರೆಗೆ ಅರ್ಧ ಲೀಟ್ರ್ ಹಾಲು ಸೇರಿಸ್ಕೊತಾ ಇದ್ದೀನಿ. ಈ ಹಾಲು ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಕುದಿಬೇಕು. ಹಾಲು ಕುದ್ದಾದಮೇಲೆ ರುಬ್ಬಿಟ್ಕೊಂಡಿರೋ ಬಾದಾಮಿ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಕುಟ್ಟಿಟ್ಕೊಂಡಿರೋ ಅಂಥ ಕಲ್ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಕಲ್ಸಕ್ಕರೆ ಹಾಕೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ, ಹಾಗೆ ತಂಪು ಕೂಡ. ಕಟ್ ಮಾಡಿಟ್ಕೊಂಡಿರೋಂಥ ಬಾದಾಮಿ ಪೀಸು, ಒಂದು ಚಿಟಿಕೆ ಅರಿಶಿನ, ಇಷ್ಟನ್ನು ಸೇರಿಸ್ಕೊಂಡು ಒಂದು 4ರಿಂದ 5 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಕೆಲವರು ಕೇಸರಿ ದಳ ಸಹ ಸೇರಿಸ್ತಾರೆ, ನಾನಿಲ್ಲಿ ಅರಿಶಿನ ಸೇರಿಸ್ಕೋತಾ ಇದ್ದೀನಿ. 5ರಿಂದ 5 ನಿಮಿಷ ಹಾಲು ಕುದ್ದಾದಮೇಲೆ ಈ ತಿಕ್ನೆಸ್ಸಲ್ಲಿ ಹಾಲು ರೆಡಿ ಆಗುತ್ತೆ. ಇದನ್ನು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳೋಣ. ಡೆಕೋರೇಷನ್ಗೆ ಅಂತ ಮೇಲ್ಗಡೆ ಸ್ವಲ್ಪ ಕಟ್ ಮಾಡಿಟ್ಟಿರೋ ಬಾದಾಮಿ ಸೇರಿಸ್ತಾ ಇದ್ದೀನಿ. ಈ ಬಾದಾಮಿ ಹಾಲು ಕುಡಿಬೇಕಾದ್ರೆ ಇವು ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ.